ಅಲ್ಲೋ ರುದ್ರಪ್ಪ, ನೀ ಅವ್ರು ಹೇಳ್ದಂಗ ರೊಕ್ಕ ಇಸ್ಕೊಂಡ್ ಬಂದ್ಬಿಟ್ಟಲ್ಲೋ.
ಅವ್ರ ಬಂದ್ ನನ್ ಕೈ ಕೊಟ್ರ ನಾ ಏನ್ ಮಾಡ್ಲಿ?
ಬಲ್ಲಪ್ಪ ಗೊತ್ತಾದ್ರ ಏನ್ ಮಾಡ್ತಿ?
ಅವ್ರು ಯಾವತ್ತು ಯಾರು ಎಷ್ಟು ಕೊಟ್ರ ಅಂತ ಕೇಳೇ ಇಲ್ಲ. ಅವ್ರಿಗೆ ರೊಕ್ಕ ಅಂದ್ರೆ ಆಸೆನೇ ಇಲ್ಲ. ನೀ ಮಾತಾಡ್ಸಿ ನೋಡ, ಗೊತ್ತಾಕೈತಿ.
ಆತು, ಇವತ್ತ ನೀವು ನೀಡಿದ ತೀರ್ಪ ಭಾರಿ ಚಲೋ ಐತ್ರಿ. ಯಾರೊಬ್ರು ತಕರಾರು ತೆಗಿಲಿಲ್ಲ. ಇವತ್ತ ನಿಮ್ ಜೊತೆ ಊರಿಂದ ಬಂದದ್ದು ಸಾರ್ಥಕ ಆತ್ ನೋಡ್ರಿ.
ಕರೆ ಹೇಳಿದ್ ನೋಡು ಮಾದೇಶ, ನನಗೂ ಭಾಳ ದಿವಸದಿಂದ ಇವ್ರ ನ್ಯಾಯ ಬಗೆಹರಿಸೋದು ನೋಡೋ ಆಸೆ ಇತ್ತು. ನನಗಂತೂ ಇವತ್ತ ಈ ಸಮಸ್ಯೆ ಬಗೆಹರಿಬೋದು ಅನ್ನೋದು ನಂಬಿಕೆನೇ ಇರ್ಲಿಲ್ಲ. ನಿಮ್ ತರ್ಕಕ್ಕ ಸಾಟಿನೇ ಇಲ್ಲ ಬಿಡ್ರಿ.
<laughs> ನೋಡಪ್ಪ, ಒಳ್ಳೆ ಮನಸ್ಸಿನಿಂದ ತಗೊಳ್ಳುವಂಥ ನಿರ್ಧಾರಗಳು ಯಾವಾಗಲೂ ಒಳ್ಳೇದ ಮಾಡ್ತಾವ. ಆದ್ರೆ ಆ ನಿರ್ಧಾರ ಎಂಥ ಸಮಸ್ಯೆಗಳನ್ನು ಬಗೆಹರಿಸ್ಲಿಕ್ಕೆ ತಗೊಂತೀವಿ ಅನ್ನೋದು ಬಹಳ ಮುಖ್ಯ ಆಗ್ತದೆ.
ನೀವ್ ಹೇಳಿದ ಮಾತು ನನ್ ತಲಿ ಮ್ಯಾಗ ಹಾದ್ ಹೋತ್ರಿ. ಅದ್ ಹೆಂಗಂತ ಸ್ವಲ್ಪ ಬಿಡಿಸಿ ಹೇಳ್ರಿ.
ನೋಡು ಮಾದೇಶಣ್ಣ, ಉದಾಹರಣೆಗೆ ನಾಲ್ಕು ಮಂದಿ ಇಸ್ಪೆಟ್ ಆಡ್ಕೋತ ಕೂತಿರ್ತಾರ. ಅದ್ರಾಗ ಮೂರು ಮಂದಿ ಒಂದಾಗಿ ಒಬ್ಬವ ಸೋಲಾಕತ್ತಿ ಬಿಡ್ತಾನ. ಆ ಒಬ್ಬ ಸೋಲಾಕತ್ತಾನ ಅಂತ ಹೇಳಿ ಅವಂಗ ಹೆಂಗ ಗೆಲ್ಲಬೇಕಂತ ಸಹಾಯ ಮಾಡಿದ್ರ ಅದು ನ್ಯಾಯ ಆಗುದಿಲ್ಲ. ಯಾಕಂದ್ರ ಮೊದಲನೇದಾಗಿ ಜೂಜಾಡೋದ ತಪ್ಪು. ಅಂಥದ್ರಾಗ ಅವಂಗ ಹೆಂಗ ಗೆಲ್ಲಬೇಕಂತ ಸಹಾಯ ಮಾಡಿ ಗೆಲ್ಲುವಂಗ ಮಾಡಿದ್ರ ಉಳಿದ ಮೂರು ಮಂದಿ ಹಾಳಾಗಿಬಿಡ್ತಾರ. ಈಗ ನಿಮಗ ನಮ್ಮ ತರ್ಕದ ಬಗ್ಗೆ ಅರ್ಥ ಆಗಿರ್ಬೇಕು ಅಂತ ಅನ್ಕೋತೀನಿ.
ಆತ್ರಿ, ಈಗ ಅರ್ಥ ಆತು. ನಿಮ್ ನಿರ್ಣಯಕ್ಕ ತಪ್ಪ ಅನ್ನಕ್ ಆಗೋದಿಲ್ಲ. ಅಲ್ಲ, ನಿಮ್ ಹತ್ರ ಇಷ್ಟು ಬುದ್ಧಿ ಇದ್ರು ನೀವ್ ಯಾಕೆ ಸಿಂಪಲ್ ಆಗಿರ್ತೀರಿ ಅಂತ.
ಹ್ಮ್, ನನಗೂ ಇದ ಪ್ರಶ್ನೆ ಬಾಳ ದಿವಸದಿಂದ ಕಾಡಾಕಂತೈತಿ. ಮಂದಿ ತಮ್ಮ ಸಮಸ್ಯೆ ಬಗೆಹರದ ಖುಷಿಯೊಳ ರೊಕ್ಕ ಕೊಟ್ರ ಸ್ವಲ್ಪ ತಗೊಂಡು ಉಳ್ದಿದ್ದು ವಾಪಸ್ ಕೊಡ್ತೀರಿ, ಏನಿದ್ರ ಅರ್ಥ?
ನಿಮ್ಗ ಬ್ಯಾಡ ಅಂದ್ರ ಹೇಳ್ರಿ, ನಾವು ತಗೊಂತೀವಿ. ಆ ಊರು ಈ ಊರು ಸುತ್ತು ಬದ್ಲ ಸ್ವಲ್ಪ ದಿನ ಇದ ಊರಾಗ ಇದ್ ಬಿಡ್ರಿ, ಖರ್ಚೆಲ್ಲ ಹೊರಗ. ಈ ಊರಾಗ ಸಮಸ್ಯೆ ಭಾಳ ಅದಾವ, ಭಾಳ ರೊಕ್ಕ ಉಳ್ಸ್ಬೋದ. ಏನಂತೀರಿ?
ನೋಡ್ರದ್ರಪ್ಪ, ಕೂಡ್ಸಿಡೋದು ಸರಿಯಲ್ಲ. ದುಡ್ಡು ಕೂಡ್ಸಿಡೋದ್ರಿಂದ ಶಾಂತಿ ನೆಮ್ಮದಿ ಎರಡೂ ಹಾಳಾಕೈತಿ.
ದುಡ್ಡು ಕೂಡಿಸಿಟ್ರ ಯಾವ ಕೆಲಸಕ್ಕೂ ಬರುದಿಲ್ಲ. ನಮ್ ಕೆಲಸ ದುಡ್ಡು ಮಾಡೋದಲ್ಲ. ಅಂದ ಮೇಲೆ ಕೂಡ್ಸಿಟ್ ಮಾಡುದ್ರ ಏನೈತಿ ಹೇಳ?
ಅಯ್ಯೋ ಅಪ್ಪಾರ, ನೀವ್ ಇನ್ನೂ ಇಲ್ಲೇ ಇದ್ದೀರಲ್ಲ. ಲಾಸ್ಟ್ ಬಸ್ ಬಂದ್ ನಿಂತ ಬಹಳ ಹೊತ್ತಾತ. ಊರಾಗ ಏನೋ ಗದ್ಲ ಆಗಿ ಕರ್ಪಿ ಹಾಕಿದಕ್ಕ ಈಗ ಲಾಸ್ಟ್ ಬಸ್ ಬಿಟ್ಟಾರ. ಈ ಬಸ್ ನೀ ತಪಸ್ಕೊಂಡ್ರ ನಾಳೆ ಬೆಳಗ್ಗೆ ಎಂಟು ಗಂಟೆವರೆಗೂ ನಮ್ಮ ಅಪ್ಪ ನಾನು ಯಾವ ಬಸ್ಸು ಇಲ್ರಿ.
ಅಯ್ಯೋ ಹೌದಾ?
ಹೌದ್ರಿ.
ನಡ್ರಿ ನಡ್ರಿ, ಜಲ್ದಿ ಹೋಗೋಣ. ಬಸ್ ತಪ್ಪಿಸ್ಕೊಂಡ್ರ ಬಾಳ ಸಮಸ್ಯೆ ಆಗ್ತದ. ನಡ್ರಿ ಹೋಗೋಣ.
ಏ ನಡ್ರಿಪ್ಪ, ನಡ್ರಿ ನಡ್ರಿ.
ಯಾವಾಗ ಬರುತ್ತೆ ಬಸ್ ಇದು? ಬರ್ರಿ, ಇಲ್ಲೇ ಗಿಡ ನೆರಳಿ ಮುಡಕ್ ನಿಂದ್ರು ಬರ್ರಿ.
ಅಲ್ಲಿ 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 ಬರಂಗಿಲ್ಲ ಅವು.
ಜಾಗ ಚಲೋ ಐತಿ.
ಅಲ್ಲೇ ಬರ್ಬೋದ್ರಿ,
ಯಾವ ಬರುದಿಲ್ರಿ.
ಹಿಂದೂ ಇಲ್ಲ ಮುಂದೂ ಇಲ್ಲ.
ರುದ್ರಪ್ಪಣ್ಣ, ಏನು ಬಸ್ ತಪ್ಪಿಸ್ಕೊಂಡ್ವಿ, ಏನ್ ಮಾಡೋದೀಗ?
ನನಗೂ ಏನು ತಿಳಿಯವಲ್ಲ, ಏನ್ ಮಾಡ್ಬೇಕಂತ ಅರ್ಥ ಆಗಲ್ಲ.
ಯಾಕಷ್ಟು ಗಾಬರಿ ಆಗ್ತೀರಿ? ನೋಡೋಣ ತಡ್ರಿ, ಬೇರೆ ಯಾವ ಗಾಡಿ ಬರ್ತಾವ ಮತ್ತ.
ಬೀರಪ್ಪಣ್ಣ, ಈ ದಾರಿಗೆ ಬೇರೆ ಯಾವ ಗಾಡಿನೂ ಓಡಾಡಂಗಿಲ್ಲ ಈಗ. ಕರ್ಫ್ಯೂ ಅಂದ್ಮೇಲೆ ಮುಗೀತು, ಎಲ್ಲ ಬಂದ್. ನೋಡ, ಒಂದ್ ನರಪಿಳಿನೂ ಕಾಣವಲ್ತು.
ಇಲ್ಲೊಂದ್ ಯಾವ್ದೋ ಗಾಡಿ ಬಂದಂಗ ಆತ್ ನೋಡು, ಅವ್ನ್ ಸ್ವಲ್ಪ ವಿಚಾರಿಸಿ ಕೇಳ್ರಿ, ಸಿಟಿಗೆ ಏನ್ರ ಹೋಗ್ತಾನಂತ.
ತಡ್ರಿ, ನಾ ಕೇಳಿ ನೋಡ್ತೇನೆ.
ನೋಡ್ರಿ ಹೋಗೋಣ.
ಏನ್ಪಾ ಧಾರವಾಡಕ್ ಬರ್ತೀಯನ?
ಬರ್ರಿ ಕೊಡ್ರಿ, ಎಂಟ್ನೂರು ರೂಪಾಯಿ ಆಕತ್ ನೋಡ್ರಿ.
ನೋಡಪ್ಪ, ನಾವು ಜನರ ಸೇವಾ ಮಾಡೋರು, ನಮ್ಮ ಕಡೆಗೆ ಎರಡ್ ನೂರು ರೂಪಾಯಿ ಅದಾವ. ಇಷ್ಟು ರೊಕ್ಕ ತಗೊಂಡು ನಮ್ಮ ಊರು ಮುಟ್ಟುಸ.
ಇಲ್ಲಿಂದ ಮೂವತ್ತು ಕಿಲೋಮೀಟರ್ ದೂರ ಐತ್ರಿ ನಿಮ್ಮ ಊರ. ಇವತ್ತು ನಾ ಒಬ್ಬನ ಗಾಡಿ ಹೊರಗೆ ತೆಗ್ದಾವ ಅಂದ್ರ ಎರಡ್ನೂರು ರೂಪಾಯಿಗೆ ಆಗುದಿಲ್ರಿ. ವಿಚಾರ ಮಾಡ್ರಿ, ನನ್ನ ಮುಂದೆ ಭಾಳ ಶೀಟ್ ಅದಾವ.
ಬಂದ್ ನೋಡ್ರಿ ಮತ್ತೆ ಗಾಡಿ.
ನೋಡ್ರಿ ಯಜಮಾನ್ರೆ, ಇದ ಲಾಸ್ಟ್ನೇ ಟ್ರಿಪ್, ಬರುದಾದ್ರ ಬಂದ್ ಬಿಡ್ರಿ. ರಾತ್ರಿ ಇಲ್ಲೇ ಭಾಳ ತಂಡಿರುತ್ತ, ಅವಾಗ ಅವಾಗ ಕಾಡು ಪ್ರಾಣಿ ಓಡಾಡ್ತಿರ್ತಾವ, ಕಳ್ ಕಾಕ್ರ ಅಡ್ಡಾಡ್ತಿರ್ತಾರ.
ಹೌದಾ?
ನೋಡ್ರಿ, ವಿಚಾರ ಮಾಡ್ರಿ ಮತ್ತ.
ಹಂಗಾರೆ ನಮ್ಮನ್ನ ಇಲ್ಲಿಂದ ಜಲ್ದಿ ಕರ್ಕೊಂಡೋಗ, ಮತ್ತೆ ಯಾಕೆ ತಡ ಮಾಡ್ತಿ?
ನಾ ಕೇಳಿದಷ್ಟು ರೊಕ್ಕ ಕೊಟ್ರೆ ಕರ್ಕೊಂಡು ಹೊಕ್ಕನಿ, ಯಾಕಂದ್ರೆ ಇದು ನಮ್ಮ ದಂಧೆ. ನಿಮ್ಮ ರೇಟಿಗೆಲ್ಲ ನಾವು ಬಾಡಿಗೆ ಹೊಡ್ಕೊಂತ ಹೊಂಟ್ವಿ ಅಂದ್ರೆ ಡ್ರೈವರ್ಗಳೆಲ್ಲ ಹೊಟ್ಟಿ ಮೇಲೆ ತಣ್ಣೀರ್ ಬಟ್ಟೆ ಹಾಕೊಳ್ದಾಕತ್ತ ಅಷ್ಟೇ.
ಹ್ಮ್, ಏಳ್ನೂರು ರೂಪಾಯಿ ಕೊಡ್ತೇನೆ. ನೀ ಏನ್ ಮನೆ ಮಠ ಬಿಡುದು ಬೇಡ, ಅಲ್ಲಿ ಕಮಾನ್ ಹತ್ರ ಬಿಟ್ರೆ ಸಾಕ, ನಾವು ಮುಂದೆ ಹೋಕ್ಕೇವಿ.
ಸರಿ, ಹತ್ರಿ.
ಹತ್ರ
ಚಾಲೂ ಮಾಡ್ಕೊಂಡ
ಹೊಡಿ ಹೊಡಿ. ಏನು ಗಾಡ್ಯಾಗ ಸಾಮಾನ
ಏನಪ್ಪ ಯಪ್ಪ, ಈ ನಮ್ಮನ್ ಸಾಮಾನ್ ಇಟ್ಟು ಹೆಂಗ ಮಾರ್ರೆ ಅವನು.
ಮತ್ ರೇಟರ ಒಂದ್ ರೂಪಾಯಿ ಇಳಿವೆ ಅಲ್ಲಿ. ಹ್ಮ್, ಏನ್ ನಮ್ದು ಟೈಮ್ ಸುಮಾರು.
ಅಂತೂ ಇಂತೂ ನಮ್ಮ ಊರಿಗೆ ಸುಖದಿಂದ ಬಂದ್ ಸೇರ್ಕೊಂಡ್ವಿ. ಈಗ ನೆಮ್ಮದಿ ಸಿಕ್ತು ನೋಡ್ ಮನ್ಸಿಗೆ ಬಲ್ಲಣ್ಣ.
ಎಲ್ಲ ನಮ್ಮ ರುದ್ರಪ್ಪನ ಕೃಪಾ.
ಇದು ನನ್ ಕೃಪೆ ಅಲ್ರಿ, ದುಡ್ಡಿನ ಕೃಪೆ ಅನ್ರಿ. ಈಗ ನನಗೂ ಸ್ವಲ್ಪ ಖುಷಿ ಆತ್ ನೋಡ್ ಬಲ್ಲನ.
ಹೌದ್ ಬಿಡಪ್ಪ, ಇವತ್ ನೀ ರೊಕ್ಕ ಕೊಟ್ಟಿರ್ಲಿಲ್ಲ ಅಂದ್ರ ನಮ್ ಗತಿ ಅದೋ ಗತಿ ಆಗ್ತಿತ್ತ.
ಬಲ್ಲನ, ನೀ ಏನು ತಪ್ಪು ತಿಳ್ಕೊಳ್ಳೋಗಿಲ್ಲ ಅಂದ್ರ ನನ್ಗೆ ಅನಿಸಿದ್ ಹೇಳ್ತೇನೆ.
ನೀ ಹೇಳೋದ್ ಸರಿ ಇದ್ರ ನಮಗ್ ತಪ್ಪ ಅನ್ಸಕ್ ಸಾಧ್ಯನೇ ಇಲ್ಲ. ಅದೇನ್ ಹೇಳ್ಬೇಕಂತೀಯೋ ಧಾರಾಳವಾಗಿ ಹೇಳ.
ಬಲ್ಲನ, ನೀವು ಅವಾಗ ಒಂದು ಮಾತು ಹೇಳಿದ್ರಿ,
ಏನಂತ?
ದುಡ್ಡು ಕೂಡಿಸಿಡೋದು ಸರಿಯಲ್ಲ ಅಂತ.
ಹೌದು ಅಂದೆ, ಅದಕ್ಕ
ಸ್ವಲ್ಪ ಹೊತ್ತಿನಿಂದ ದುಡ್ಡು ಕೂಡಿಸಿಟ್ರೆ ಯಾವ ಕೆಲ್ಸಕ್ಕೆ ಬರುದಿಲ್ಲ ಅಂತ ಹೇಳಿದ್ರಿ. ನೀವು ಹೇಳಿದ ಪ್ರಕಾರ ದುಡ್ಡು ಕೂಡಿಸಿಟ್ಟಿರ್ಲಿಲ್ಲ ಅಂದ್ರ ಇವತ್ತು ನಾವ್ ಅಲ್ಲಿಂದ ಬರಕ ಆಗ್ತಿರ್ಲಿಲ್ಲ. ಅದಕ್ಕ ಹಿರಿಯರು ಒಂದ್ ಮಾತು ಹೇಳ್ಯಾರ, ದುಡ್ಡು ಕೂಡಿಸಿಡಬೇಕು ಅಂತ.
<laughs>
ಬೀರಪ್ಪಣ್ಣ, ಬಲ್ಲಣ್ಣ, ನೀವಿಬ್ರು ಯಾಕೆ ಹಿಂಗ್ ನಗ್ಲಿಕತ್ತೀರಿ? ರುದ್ರಪ್ಪ ಹೇಳಿದ ಮಾತ್ನ್ಯಾಗ ನಗು ಬರಂತ ವಿಷಯ ಏನೈತಿ? ಅವ ಹೇಳಿದ್ರ ತಪ್ಪರ ಏನೈತಿ?
ಮಲ್ಲಣ್ಣ, ಮಾದೇಶಿ ಕೇಳಿದ ಪ್ರಶ್ನೆಗೆ ಉತ್ತರ ನೀನ್ ಕೊಡ್ತೀಯೋ ಅಥವಾ ನಾನು ಕೊಡ್ಲ?
ಬೀರಪ್ಪಣ್ಣ, ಉತ್ತರ ಯಾರು ಕೊಟ್ರು ಸತ್ಯ ಅಂತೂ ಬದಲಾಗೋದಿಲ್ಲ.
ಕರೆಕ್ಟ್.
ನೀವು ಮುಂದುವರ್ಸ್ರಿ. ಮಾದೇಶ,
ರುದ್ರಪ್ಪ, ಸರಿಯಾಗಿ ಕೇಳಿಸ್ಕೊಡ್ರಿ. ನೀ ಹೇಳಿದ್ದು ಖರೆ ಅದ, ಆದ್ರೆ ತಿಳ್ಕೊಂಡಿದ್ ತಪ್ಪದ. ದುಡ್ಡು ಕೂಡಿಸಿಡೋದ್ರಿಂದ ನಿಮ್ಗ ಖುಷಿ ಸಿಗ್ಲಿಲ್ಲ, ಅದನ್ನ ಖರ್ಚು ಮಾಡಿದ್ರಿಂದ ನಿಮ್ಗೆ ಸುಖ ಸಿಕ್ತು. ನೀವೇನ್ರ ಖರ್ಚಾಗ್ತಾವಂತ ದುಡ್ಡು ಕೂಡಿಸಿ ಇಟ್ಟಿದ್ರೆ ನಾವಿವತ್ತು ಊರಿಗೇನೆ ಬಂದು ಸೇರ್ತಿರ್ಲಿಲ್ಲ. ನಾವ್ ಈಗಾದ್ರೂ ಅದನ್ನ ಹೇಳ್ತೀವಿ, ದುಡ್ಡು ಕೂಡಿಸಿಡೋದ್ರಿಂದ ಯಾವ ಸುಖಾನೂ ಸಿಗೋದಿಲ್ಲ, ದುಡ್ಡು ಖರ್ಚು ಮಾಡಿದ್ರೇನೆ ಸುಖ ಸಿಗೋದು. ನಿಮಗೇನನ್ಸುತ್ತೆ? ನಿಮಗೇನನ್ಸುತ್ತೆ?
ದುಡ್ಡು ಕೂಡಿಸಿಡುದು ಸರಿಯಲ್ಲ.
ದುಡ್ಡು ಕೂಡಿ ಕೂಡಿಸುದು ಸರಿ ಅಲ್ಲ.
ನಡ್ರಿ.